Praise the Lord. ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ದೇವರು ತಾನೇ ನಿಮ್ಮ ಜೊತೆ ಇದ್ದು ರಕ್ಷಕನಾಗಿರುವ ಯೇಸು ಕ್ರಿಸ್ತನು ನಿಮ್ಮ ಎಲ್ಲ ಕೊರತೆಗಳನ್ನು ನೀಗಿಸಿ ನಿಮ್ಮನ್ನು ಆಶೀರ್ವದಿಸಲಿ. ಪ್ರಿಯರೇ, ಇವತ್ತು ಒಂದು ಶುಭ ದಿನವಾಗಿದೆ. ಏನಪ್ಪ ಶುಭ ದಿನ ಎಂಬುದಾಗಿ ಆಲೋಚಿಸುವುದಾದರೆ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಜನನ. ಆತನು ಮಾನವನಾಗಿ ನಮ್ಮ ಮಧ್ಯದಲ್ಲಿ ನಮ್ಮೆಲ್ಲರಿಗೋಸ್ಕರ ಜನಿಸಿ ಬಂದಿದ್ದಾನೆ. ಇದು ಸತ್ಯ. ಬನ್ನಿ, ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 10 ಮತ್ತೆ 11ನೇ ವಚನವನ್ನು ನಾವು ಓದಿಕೊಳ್ಳೋಣ. ಆ ದೂತನು ಅವರಿಗೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಇವತ್ತು ನಿಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ ಎಂಬುದಾಗಿ. ಪ್ರಿಯರೇ, ಇವತ್ತು ಒಂದು ಶುಭ ದಿನ. ಏನಪ್ಪಾ ಶುಭ ದಿನ ಎಂಬುದಾಗಿ ಹೇಳೋದಾದ್ರೆ, ನಿಮಗಾಗಿ ನನಗಾಗಿ ರಕ್ಷಕನಾಗಿರೋ ಯೇಸು ಜನಿಸಿ ಬಂದಿದ್ದಾನೆ. ಹೊಲದಲ್ಲಿ ಕುರಿ ಹಿಂಡನ್ನ ಮೇಯಿಸ್ತಿದ್ದಂತ ಕುರುಬರಿಗೆ ಪರಲೋಕದಿಂದ ದೇವದೂತರು ಬಂದು ಅವ್ರಿಗೊಂದು ಶುಭ ವರ್ತಮಾನವನ್ನ ಸಾರ್ತಿದ್ದಾರೆ. ಆ ಕುರುಬರು ರಾತ್ರಿಯಲ್ಲಿ ತಮ್ಮ ಕುರಿ ಹಿಂಡನ್ನ ಕಾಯ್ತಿರುವಾಗ ಅವತವು ಸುತ್ತಲೂ ಮತ್ತೆ ಆ ದೇಶವೆಲ್ಲ ಕತ್ತಲೆ ಆವರಿಸಿಕೊಂಡಿತ್ತು. ಕರ್ತನ ಪ್ರಭೆಯು ಅಂದ್ರೆ ದೇವರ ಬೆಳಕು ಅವರ ಮಧ್ಯದಲ್ಲಿ ಬಂದ ತಕ್ಷಣ ಅವರು ಭಯಪಟ್ರಂತೆ. ಹಾಗಾಗಿ ದೇವದೂತರು ಹೇಳ್ತಿದ್ದಾರೆ, ಹೆದರಬೇಡಿರಿ, ನಿಮಗೊಂದು ಶುಭ ವರ್ತಮಾನ. ಪ್ರಿಯರೇ, ನಿಮ್ಮ ಸುತ್ತವೂ ಕೂಡ ಒಂದು ಇರುಳು ತುಂಬಿಕೊಂಡಿರಬಹುದು, ಅಂದ್ರೆ ಒಂದು ಕತ್ತಲೆ ಆವರಿಸಿಕೊಂಡಿರಬಹುದು. ನಿಮ್ಮ ಮನಸ್ಸು ಸುತ್ತ, ನಿಮ್ಮ ಆತ್ಮಿಕ ಜೀವಿತದಲ್ಲಿ, ಅಥವಾ ನಿಮ್ಮ ಕುಟುಂಬದಲ್ಲಿ, ಅಥವಾ ನಿಮ್ಮ ವ್ಯವಹಾರಗಳಲ್ಲಿ, ಅಥವಾ ನಿಮ್ಮ ಕೆಲಸ ಕಾರ್ಯದಲ್ಲಿ, ಅಥವಾ ನಿಮ್ಮ ಬಿಸ್ನೆಸ್ ಅಲ್ಲಿ, ಅಥವಾ ಎಲ್ಲಾ ಪರಿಸ್ಥಿತಿಗಳಲ್ಲೂ ಏನೋ ಒಂದು ಕತ್ತಲೆ ಅನ್ನೋದು ಒಂದು ಆವರಿಸಿಕೊಂಡಿರುವಂತ ಪರಿಸ್ಥಿತಿಯಲ್ಲಿ ನೀವು ಇರ್ಬೋದು. ಪ್ರಿಯರೇ, ಆ ಕತ್ತಲೆ ನಿಮಿತ್ತವಾಗಿ ನೀವು ಭಯ ಪಡ್ತಾ ಇರ್ಬೋದು, ಒಂದು ಚಿಂತೆ ಮಾಡ್ತಾ ಇರ್ಬೋದು. ಒಂದು ವೇಳೆ ಒಂದು ಭಯ ಪಡುವಂತ ಪರಿಸ್ಥಿತಿಲಿ, ಚಿಂತೆ ಮಾಡುವ ಪರಿಸ್ಥಿತಿಯಲ್ಲಿ ನೀವು ಇರ್ಬೋದು ಇವತ್ತಿನ ಸ್ಥಿತಿಯಲ್ಲಿ. ಆದರೆ ನಿಮ್ಗೊಂದು ಶುಭ ವರ್ತಮಾನ. ಆ ಶುಭ ವರ್ತಮಾನ ಏನಂತಂದ್ರೆ, ಹೆದರಬೇಡಿರಿ, ನಿಮಗೆ ಶುಭ ವರ್ತಮಾನ. ಆ ಶುಭ ವರ್ತಮಾನ ಏನಂದ್ರೆ, ನಿಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಇವತ್ತೇ ನಿಮಗೋಸ್ಕರ ದಾವೀದನೂರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಪ್ರಿಯರೇ, ನಿಮ್ಮ ಕತ್ತಲೆಯನ್ನ ಹೋಗಲಾಡಿಸುವುದಕ್ಕಾಗಿ, ನಿಮ್ಮ ಭಯವನ್ನ, ನಿಮ್ಮ ಚಿಂತೆಯನ್ನ ನೀಗಿಸುವುದಕ್ಕಾಗಿ, ನಿಮ್ಮ ಎಲ್ಲಾ ಪರಿಸ್ಥಿತಿಗಳನ್ನ ಬದಲಾಯಿಸುವುದಕ್ಕಾಗಿ ನಿಮಗೋಸ್ಕರ ರಕ್ಷಕನಾಗಿರುವ ಯೇಸು ಹುಟ್ಟು ಬಂದಿದ್ದಾರೆ. ನಿಮ್ಮ ಕೈಲಿ ಅಸಾಧ್ಯವಾಗಿರುವಂತ ಕಾರ್ಯಗಳು ಇರಬಹುದು.
ಅನೇಕ ಕಾರ್ಯಗಳು ವರ್ಷಗಟ್ಟಲೆ ನಿಮ್ಮನ್ನ ಕಾಡ್ತಾ ಇರ್ಬೋದು, ಚಿಂತಿಸ್ತಾ ಇರ್ಬೋದು, ನೀವು ಒಂದು ವೇಳೆ ಭಯ ಪಡ್ತಾ ಇರ್ಬೋದು, ಒಂದು ವೇಳೆ ನಿಮ್ಮ ಮುಂದೆ ಅದು ಸವಾಲಾಗಿ ನಿಂತಿರ್ಬೋದು, ಏನೇ ಕಾರ್ಯ ಮಾಡಿದ್ರು ಅದು ಬಗೆಹರಿದೇ ಇರಬಹುದು. ರಕ್ಷಕನಾದ ಯೇಸುವಿನ ಬಳಿಗೆ ಬನ್ನಿ. ಯೇಸು ಕ್ರಿಸ್ತನನ್ನ ಮನಸಾರೆ ನೀವು ನಂಬೋದಾದ್ರೆ, ಯೇಸು ಕ್ರಿಸ್ತನಿಗೆ ನಿಮ್ಮ ಮನಸ್ಸಿನಲ್ಲಿ ಸ್ಥಳ ಕೊಡುವುದಾದ್ರೆ, ಈ ಕ್ರಿಸ್ಮಸ್ ಅಲ್ಲಿ ನಿಜವಾಗ್ಲೂ ಆತನ ಪ್ರಭೆಯು, ಅಂದ್ರೆ ಆತನ ಬೆಳಕು ನಿಮ್ಮ ಒಳಗಡೆ ಬರ್ತದೆ. ನಿಮ್ಮಲ್ಲಿರುವಂತ ಇರುಳನ್ನ ನೀಗಿಸ್ತದೆ, ನಿಮ್ಮಲ್ಲಿರುವ ಭಯವನ್ನ ನೀಗಿಸ್ತದೆ, ನಿಮ್ಮಲ್ಲಿರುವ ಚಿಂತೆಯನ್ನ ನೀಗಿಸ್ತದೆ, ನಿಮ್ಮಲ್ಲಿರುವಂತ ಎಲ್ಲ ಆತಂಕಗಳನ್ನ ಆತನು ತೆಗೆದು ನಿಮ್ಮನ್ನ ಧೈರ್ಯಪಡಿಸುವ ಆತನಾಗಿದ್ದಾನೆ. ಪ್ರತಿ ಪರಿಸ್ಥಿತಿಗಳು ಆತನ ಎಲ್ಲವನ್ನ ಸರಿ ಮಾಡುವ ಆತನಾಗಿದ್ದಾನೆ. ಚಿಂತಿಸಬೇಡಿ ಮತ್ತು ಭಯಪಡಬೇಡಿ. ಇವತ್ತು ನಿಮಗೋಸ್ಕರ ದಾವೀದನೂರಲ್ಲಿ ರಕ್ಷಕನು ಹುಟ್ಟಿದ್ದಾನೆ. ನಿಮ್ಮ ರಕ್ಷಕನಾಗಿ ನಿಮ್ಮನ್ನು ಕಾಪಾಡುವುದಕ್ಕಾಗಿ, ನಿಮ್ಮ ಕುಟುಂಬನ ಕಾಪಾಡುವುದಕ್ಕಾಗಿ, ನಿಮ್ಮನ್ನ ಸಂರಕ್ಷಿಸುವುದಕ್ಕಾಗಿ, ನಿಮ್ಮನ್ನು ನನ್ನನ್ನು ನಾಶನದಿಂದ ತಪ್ಪಿಸಿ ನಿತ್ಯ ರಾಜ್ಯದಲ್ಲಿ ಸೇರಿಸುವುದಕ್ಕಾಗಿ ಈ ಲೋಕ ರಕ್ಷಕನಾಗಿರೋ, ನಮ್ಮ ರಕ್ಷಕನಾಗಿರೋ ಯೇಸು ಹುಟ್ಟು ಬಂದಿದ್ದಾನೆ. ಇದು ಒಂದು ಒಳ್ಳೆ ಶುಭ ವರ್ತಮಾನವಾಗಿದೆ ಪ್ರಿಯರೇ. ಆದ್ರಿಂದ ಹೆದರಬೇಡಿರಿ, ಕೇಳಿರಿ. ನಿಮಗೊಂದು ಶುಭ ವರ್ತಮಾನ. ನಿಮ್ಮ ಭವಿಷ್ಯಕ್ಕಾಗಿ ಹೆದರ್ತಿದ್ದೀರಾ, ಅಥವಾ ನೀವು ಯಾವುದೋ ಒಂದು ರೋಗದಲ್ಲಿ ಇದ್ದು ಭಯ ಪಡ್ತಿದ್ದೀರಾ, ಈ ರೋಗ ನನ್ನ ಗುಣ ಆಗ್ತದೋ ಇಲ್ಲವೋ ತುಂಬಾ ಚಿಂತೆಯಲ್ಲಿ ಅಡಗಿ ಹೋಗಿದ್ದೀರಾ, ಆ ಭಯದಲ್ಲಿ ನೀವಿದ್ದೀರಾ, ಒಂದು ವೇಳೆ ಸಾಲದ ಭಯದಲ್ಲಿ ಇದ್ದೀರಾ, ಒಂದು ವೇಳೆ ಯಾವುದೋ ಒಂದು ಆ ಮಕ್ಕಳ ಭವಿಷ್ಯದ ಕುರಿತಾದ ಚಿಂತೆ, ಭಯ ನಿಮ್ಮನ್ನ ಕಾಡ್ತಾ ಇದೆಯಾ, ಹೆದರಬೇಡಿರಿ. ನಿಮಗೊಂದು ಶುಭ ವರ್ತಮಾನ. ನಿಮಗೋಸ್ಕರ ಈ ಪರಿಸ್ಥಿತಿಯನ್ನ ಬದಲಾಯಿಸಿ ನಿಮ್ಮನ್ನ, ನಿಮ್ಮ ಕುಟುಂಬವನ್ನ ರಕ್ಷಿಸುವುದಕ್ಕಾಗಿ, ಒಳ್ಳೆ ಮಾರ್ಗವನ್ನ ತೋರಿಸುವುದಕ್ಕಾಗಿ ನಿಮಗೋಸ್ಕರ ರಕ್ಷಕನಾಗಿರೋ ಯೇಸು ಹುಟ್ಟು ಬಂದಿದ್ದಾನೆ. ಇವತ್ತು ಯೇಸು ಕ್ರಿಸ್ತನು ನಿಮ್ಮೊಳಗಡೆ ಬರ್ಲಿಕ್ಕೆ ಇಷ್ಟಪಡ್ತಿದ್ದಾನೆ ಪ್ರಿಯರೇ. ಯೇಸು ಕ್ರಿಸ್ತನು ನಿಮ್ಮ ಹೃದಯದಲ್ಲಿ ಹುಟ್ಟುವುದಕ್ಕಾಗಿ, ನಿಮ್ಮ ಹೃದಯದಲ್ಲಿ ಬರುವುದಕ್ಕಾಗಿ ನೀವು ಸ್ಥಳ ಮಾಡಿಕೊಡುವುದಾದ್ರೆ, ನೀವು ಯೇಸುವನ್ನ ನಂಬೋದಾದ್ರೆ, ಈ ಎಲ್ಲ ಪರಿಸ್ಥಿತಿಗಳ ಮಧ್ಯದಲ್ಲಿ ಕರ್ತನೆ, ನಾನು ನಿನ್ನನ್ನು ನಂಬುತ್ತೀನಿ, ನಿನಗಾಗಿ ನನ್ನ ಹೃದಯದಲ್ಲಿ ಸ್ಥಳ ಕೊಡ್ತೀನಿ, ನನ್ನ ಹೃದಯದಲ್ಲಿ ಜನಿಸಿ ಬನ್ನಿ ಎಂಬುದಾಗಿ ನಿಮ್ಮ ಹೃದಯದ ಬಾಗಿಲುಗಳು ತೆರೆದು, ನಿಮ್ಮ ಮನಸ್ಸನ್ನ ತೆರೆದು ಆತನನ್ನ ಕರೆಯೋದಾದ್ರೆ, ನಿಮ್ಮ ಮನಸ್ಸಲ್ಲಿ ಆತನು ಹುಟ್ಟು ಬರೋದಾದ್ರೆ, ಅಂದ್ರೆ ಮೂಡಿ ಬರೋದಾದ್ರೆ, ನಿಮ್ಮ ಹೃದಯದಲ್ಲಿ ಆತನು ಬರುವುದಾದ್ರೆ, ನಿಶ್ಚಯವಾಗಿ ನಿಮ್ಮ ಸುತ್ತಲೂ ಇರುವಂತ ಆ ಇರುಳು ನಿಮ್ಮನ್ನ ಬಿಟ್ಟು ನೀಗಿ ಹೋಗ್ತದೆ, ನಿಮ್ಮ ಜೀವಿತದಲ್ಲಿ ಬೆಳಕಾಗ್ತದೆ ಪ್ರೇರೆ. ಆತನ ಕೈಯಲ್ಲಿ ಅಸಾಧ್ಯವಾದದ್ದು ಒಂದೂ ಇಲ್ಲ. ಅದಕ್ಕಾಗಿ ಹೆದರಬೇಡಿರಿ. ನಿಮಗೊಂದು ಶುಭ ವರ್ತಮಾನ ಇವತ್ತು ನಿಮಗೋಸ್ಕರ, ನಿಮ್ಮ ಕಾರ್ಯಗಳಿಗೋಸ್ಕರ, ನಿಮ್ಮನ್ನು ರಕ್ಷಿಸುವುದಕ್ಕೋಸ್ಕರ, ನಿಮ್ಮನ್ನು ಉದ್ಧಾರ ಮಾಡುವುದಕ್ಕೋಸ್ಕರ, ನಿಮ್ಮನ್ನು ಗುಣಪಡಿಸುವುದಕ್ಕೋಸ್ಕರ, ನಿಮ್ಮನ್ನ ಮೇಲೆತ್ತುವುದಕ್ಕೋಸ್ಕರ, ನಿಮ್ಮ ದರಿದ್ರ ಶಾಪವನ್ನು ನೀಗಿಸುವುದಕ್ಕಾಗಿ ನಿಮಗೊಬ್ಬ ರಕ್ಷಕನು ಹುಟ್ಟಿ ಬಂದಿದ್ದಾನೆ. ನಿಮಗೊಬ್ಬ ರಕ್ಷಕನಿದ್ದಾನೆ, ಮರಿಬೇಡ್ರಿ. ನೀವು ಯಾವ ಪರಿಸ್ಥಿತಿಯಲ್ಲಿ ಇರ್ಬೋದು, ಒಂದು ವೇಳೆ ನನಗಾಗಿ ನಿಮಗಾಗಿ ಒಬ್ಬ ರಕ್ಷಕನಿದ್ದಾನೆ. ಎಲ್ಲ ಪರಿಸ್ಥಿತಿಗಳನ್ನ ಬದಲಾಯಿಸುವವನು, ಎಲ್ಲ ಪರಿಸ್ಥಿತಿಗಳನ್ನ ತನ್ನ ಹತೋಟಿಯಲ್ಲಿ ಇಟ್ಟುಕೊಂಡು ಎಲ್ಲವನ್ನ ಅಡಗಿಸಿ ಸಮಾಧಾನ ಮಾಡುವ ಆತನು ರಕ್ಷಕನಾಗಿರೋ ಯೇಸು ಕ್ರಿಸ್ತನ ಮಾತ್ರ. ಬನ್ನಿ ಪ್ರಿಯರೇ, ಆತನ ಬಳಿಗೆ ಬಂದು ಒಪ್ಪಿಸಿಕೊಡೋಣ.
ಪ್ರಾರ್ಥಿಸೋಣ. ನನ್ನ ಸುತ್ತಲಿರುವ ಇರುಳನ್ನು ನೀಗಿಸು ಸ್ವಾಮಿ, ಈ ಇರುಳಿಂದ ನಾನು ಭಯ ಪಡ್ತಾ ಇದ್ದೇನೆ. ನನಗೊಂದು ಶುಭ ವರ್ತಮಾನವನ್ನು ನೀವು ತಿಳಿಸಿದ್ದೀರಲ್ಲ, ನೀವು ನನ್ನ ರಕ್ಷಕನಾಗಿದ್ದೀರಿ, ನಾನು ನಂಬುತ್ತೇನೆ ಹೃದಯಪೂರ್ವಕವಾಗಿ. ಈ ಇರುಳನ್ನ ನೀಗಿಸುವಂತ ರಕ್ಷಕ ನೀನು, ಕಷ್ಟದಿಂದ ಬಿಡಿಸುವ ರಕ್ಷಕ ನೀನು, ಈ ಕುಟುಂಬದಲ್ಲಿ ಬಂದಿರುವ ಎಲ್ಲಾ ಪರಿಸ್ಥಿತಿಗಳನ್ನ ಬದಲಾಯಿಸುವವನು ನೀನು, ಈ ಅನಾರೋಗ್ಯವನ್ನ ತೆಗೆದು ಆರೋಗ್ಯ ಕೊಡುವವನು ನೀನು ಎಂಬುದಾಗಿ ನಾವು ಒಪ್ಪಿಸಿ ಪ್ರಾರ್ಥಿಸೋದಾದ್ರೆ ನಿಶ್ಚಯವಾಗಿ ಆತನ ರಕ್ಷಣೆ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಬಲವಾಗಿ ನೆರವೇರ್ತದೆ. ದೇವರ ವಾಕ್ಯನ ಆಶೀರ್ವದಿಸಲಿ. ಬನ್ನಿ ಪ್ರಾರ್ಥಿಸೋಣ. ಪ್ರೀತಿ ಸ್ವರೂಪನಾದ ದೇವರೇ, ನಿನಗೆ ಸ್ತೋತ್ರ. ನಮ್ಮನ್ನು ರಕ್ಷಿಸುವುದಕ್ಕಾಗಿ, ಎಲ್ಲಾ ಪರಿಸ್ಥಿತಿಗಳಿಂದ ಬಿಡಿಸುವುದಕ್ಕಾಗಿ ಅಪ್ಪ, ನಮ್ಮನ್ನು ಪರಿಶುದ್ಧಗೊಳಿಸಿ ನಿನ್ನ ಮಕ್ಕಳಾಗಿ ಮಾಡುವುದಕ್ಕಾಗಿ ದೇವರೇ, ನಾಶನದಿಂದ, ರೋಗದಿಂದ, ಕಣ್ಣೀರಿಂದ, ಬಾಧೆಯಿಂದ ಬಿಡಿಸುವುದಕ್ಕಾಗಿ ರಕ್ಷಕನಾಗಿ ನೀನು ಹುಟ್ಟು ಬಂದಿದೆಯಲ್ಲ, ಸ್ತೋತ್ರ. ನಾವು ಇರುಳಲ್ಲಿ ಕರ್ತನೆ ಕುಳಿತವರಾಗಿ ಸ್ವಾಮಿ, ಹೌದು ಕರ್ತನೆ, ಭಯಪಡ್ತಾ ಇದ್ದು ನೀನು ಹೇಳಿದ್ದು ಹೆದರಬೇಡಿರಿ, ನಿಮಗೊಂದು ಶುಭ ವರ್ತಮಾನ, ನಿಮಗೋಸ್ಕರ ಇವತ್ತು ದಾವೀದನೂರಲ್ಲಿ ಒಬ್ಬ ರಕ್ಷಕನು ಹುಟ್ಟು ಬಂದಿದ್ದಾನೆ ಎಂಬುದಾಗಿ ಹೇಳಿದೆಯಲ್ಲ. ರಕ್ಷಕನೇ, ನಮ್ಮ ಎಲ್ಲ ಪರಿಸ್ಥಿತಿಗಳಿಂದನೂ ನಮ್ಮ ರಕ್ಷಿಸುವಾತ ನೀನೇ ಆಗಿದೆ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಒಪ್ಪಿಸಿ ಯಾರೆಲ್ಲ ಪ್ರಾರ್ಥಿಸ್ತಿದ್ದಾರೋ ಅವ್ರನ್ನ ಆಶೀರ್ವದಿಸು, ಅವರ ಇರುಳೆಲ್ಲ ನೀಗಲ್ಪಡಲಿ, ಅವರ ಜೀವಿತದಲ್ಲಿ ಒಂದು ದೊಡ್ಡ ಬೆಳಕನ್ನ ಕಾಣಲಿ, ಬದಲಾವಣೆ ಕಾಣಲಿ. ಈ ಕ್ರಿಸ್ಮಸ್ ಹಬ್ಬದಲ್ಲಿ ಅವರಲ್ಲಿ, ಅವರ ಕುಟುಂಬಗಳಲ್ಲಿ, ಸಭೆಯಲ್ಲಿ, ಸೇವೆಗಳಲ್ಲಿ ಒಂದು ದೊಡ್ಡ ಆಶೀರ್ವಾದಗಳು ಉಂಟಾಗ್ಲಿ ಯೇಸುವಿನ ನಾಮದಲ್ಲಿ. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಕತ್ತಲನ್ನು ನೀಗಿ ಬೆಳಕನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಪ್ರಾರ್ಥಿಸಿ ಬೇಡ್ತೀನಿ ತಂದೆಯಾದ ದೇವರೇ, ಆಮೇನ್. Praise Lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.